ಚೇಳು ಚಿಕ್ಕದೆಂದು ಪ್ರೀತಿಯಿಂದ ತೆಗೆದರೆ ಕಚ್ಚುತ್ತೆ, ಏಕೆಂದರೆ ಅದರ ಮೂಲ ಗುಣ ಕಚ್ಚುವುದು. ಹಾಲನ್ನು ನೀಡಿ ವಿಶ್ವಾಸದಿಂದ ಹಾವನ್ನು ಸಾಕಲು ಸಾಧ್ಯವೇ ಇಲ್ಲ. ಹಾಗೆಯೇ ಪಕ್ಷಿಯನ್ನ ಸಾಕುತ್ತೇವೆ ಎಂದು ಹೇಳಿ ಗೂಬೆ ಮರಿಯನ್ನ ತಂದು ಸಾಕಲು ಸಾಧ್ಯ ಇಲ್ಲ. ಕಲ್ಲು ಬಂಡೆಗಳನ್ನು ಆನೆಯಿಂದ ತುಳಿದರೆ ಅದು ಸೀಳೋದಿಲ್ಲ, ಆದರೆ ಚಿಕ್ಕ ಚಿಕ್ಕ ಉಳಿಗಳಿಂದ ಬಂಡೆಯನ್ನು ಸೀಳಬಹುದು. ಉಪಾಯ ಬಲ್ಲವನು ಒಬ್ಬ ಕೋಟಿ ಜನರಿಗೆ ಸಮಾನವಾಗ್ತಾನೆ. pageyam balakanembare ಎಂಬ ಪದ್ಯವನ್ನ ಪುಲಿಗೆರೆ ಸೋಮನಾಥರವರು ಬರೆದಿರುವ ಸೋಮೇಶ್ವರ ಶತಕ ಎಂಬ ಪದ್ಯದಿಂದ ಆರಿಸಿಕೊಡಲಾಗಿದೆ. ಇದೊಂದು ಶತಕ ಗ್ರಂಥವಾಗಿದ್ದು, ಶತಕ ಅಂದರೆ 100 ಪದ್ಯಗಳಿಂದ ಕೂಡಿದ ಗ್ರಂಥ. ಈ ಶತಕಗಳಲ್ಲಿ ಸ್ವತಂತ್ರವಾದ ಲೋಕಾನುಭವ, ನೀತಿ ಬೋಧನೆ, ಜ್ಞಾನಾರ್ಜನೆಯ ಜೊತೆಗೆ ವ್ಯಕ್ತಿಯು ತನ್ನ ಜೀವನದ ಯಶಸ್ಸನ್ನು ಯಾವ ರೀತಿ ವೃದ್ಧಿಸಿಕೊಂಡು ಬದುಕನ್ನು ಸಾರ್ಥಕಗೊಳಿಸಿಕೊಳ್ಬೇಕೆಂಬ ವಿಚಾರವನ್ನು ಮನೋಜ್ಞವಾಗಿ ತಿಳಿಸ್ಕೊಟ್ಟಿದ್ದಾರೆ. ಮೊದಲನೆಯ ಶತಕದಲ್ಲಿ ಯಾವ ರೀತಿ ಸರ್ವಜ್ಞನಾಗಬೇಕು ಎಂಬ ವಿಚಾರವನ್ನು ತಿಳಿಸ್ತಾ, ಮನುಷ್ಯನು ಕೆಲವು ವಿಷಯಗಳನ್ನು ಬಲ್ಲವರಿಂದ ಕಲಿಬೇಕು, ಕೆಲವನ್ನ ಶಾಸ್ತ್ರಗಳಿಂದ ಕೇಳಿ ತಿಳಿಬೇಕು, ಕೆಲವನ್ನ ಆಚರಣೆಗಳ ಮೂಲಕ ತಿಳಿಬೇಕು, ಕೆಲವನ್ನ ಸಜ್ಜನರ ಸಹವಾಸದಿಂದ ಕಲಿಬೇಕು. ಈ ಎಲ್ಲ ಮೂಲಗಳಿಂದ ನೋಡಿ ಕೇಳಿ ತಿಳಿದು ಮನುಷ್ಯನು ಸರ್ವಜ್ಞನಾಗಬೇಕು ಎಂಬ ವಿಚಾರವನ್ನ ಮೊದಲ ಪದ್ಯದಲ್ಲಿ ತಿಳಿಸಿದ್ದಾರೆ. ಇನ್ನು ಎರಡನೇ ಖಂಡಿಕೆಯಲ್ಲಿ ಅಗತ್ಯವಿದ್ದಾಗ ಸಮಯಕ್ಕೆ ಸರಿಯಾಗಿ ಪ್ರಯೋಜನಕ್ಕೆ ಬಾರದ ಯಾವುದೇ ವಸ್ತುಗಳು ಮತ್ತು ವ್ಯಕ್ತಿಗಳಿಂದ ನಮಗೆ ಪ್ರಯೋಜನವಿಲ್ಲ ಎಂಬುದನ್ನು ಈ ಉದಾಹರಣೆಗಳ ಮೂಲಕ ತಿಳಿಸಿದ್ದಾರೆ. ನಮ್ಮಲ್ಲಿ ಎಷ್ಟೇ ಹಣ ಸಂಪತ್ತು ಇದ್ದರೂ ಅದು ಉಪಯೋಗಕ್ಕೆ ಬಾರದೆ ಹೋದರೆ ಅದು ವ್ಯರ್ಥ. ಹಾಗೆಯೇ ಮುಪ್ಪಿನ ಕಾಲದಲ್ಲಿ ತಂದೆ ತಾಯಿಗಳನ್ನು ನೋಡಿಕೊಳ್ಳದ ಮಗನಿದ್ದರೂ ಅವನು ವ್ಯರ್ಥ. ಬೆಳೆಗಳು ಒಣಗುವ ಸಂದರ್ಭದಲ್ಲಿ ಮಳೆ ಬಾರದೆ ಹೋದರೆ ಅಂತಹ ಮಳೆಯೂ ಕೂಡ ವ್ಯರ್ಥ. ಅದೇ ರೀತಿ ಕಷ್ಟ ಕಾಲದಲ್ಲಿ ನಮ್ಮನ್ನ ಬಂದು ವಿಚಾರಿಸದ ಬಂಧುಗಳಿದ್ದರೂ ಅವರು ವ್ಯರ್ಥ ಎಂದು ಹೇಳುತ್ತಾ, ನಾವು ಕಷ್ಟದಲ್ಲಿ ಇದ್ದಾಗ ನಮಗೆ ನೆರವು ನೀಡುವ ಹುಲ್ಲು ಕಡ್ಡಿಯೇ ಶ್ರೇಷ್ಠ, ಅದು ಪರ್ವತಕ್ಕೆ ಸಮಾನ ಎಂದು ಸೋಮನಾಥರವರು ಈ ಶತಕದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಇನ್ನು ಮೂರನೇ ಶತಕ ಪದ್ಯದಲ್ಲಿ ಹುಟ್ಟುಗುಣ ಸುಟ್ಟರೂ ಹೋಗುವುದಿಲ್ಲ ಎಂಬಂತೆ ಕೆಲವು ಜೀವಜಂತುಗಳು ಏನೇ ಮಾಡಿದರೂ ತಮ್ಮ ಸಹಜ ಗುಣವನ್ನು ಬಿಡೋದಿಲ್ಲ ಎಂಬುದನ್ನು ಈ ಸಾಲುಗಳ ಉದಾಹರಣೆಯ ಮೂಲಕ ತಿಳಿಸಿಕೊಟ್ಟಿದ್ದಾರೆ. ಬೇವಿನೆಲೆಯನ್ನ ಚಿಗುರೆಂದು ತಿಂದರೆ ಅದರ ಕಹಿ ಹೋಗುವುದಿಲ್ಲ, ಏಕೆಂದರೆ ಅದರ ಮೂಲ ಗುಣ ಕಹಿಯಾಗೇ ಇರುತ್ತೆ. ಚೇಳು ಚಿಕ್ಕದೆಂದು ಪ್ರೀತಿಯಿಂದ ತೆಗೆದರೆ ಕಚ್ಚುತ್ತೆ, ಏಕೆಂದರೆ ಅದರ ಮೂಲ ಗುಣ ಕಚ್ಚುವುದು. ಹಾಲನ್ನು ನೀಡಿ ವಿಶ್ವಾಸದಿಂದ ಹಾವನ್ನು ಸಾಕಲು ಸಾಧ್ಯವೇ ಇಲ್ಲ. ಹಾಗೆಯೇ ಪಕ್ಷಿಯನ್ನ ಸಾಕುತ್ತೇವೆ ಎಂದು ಹೇಳಿ ಗೂಬೆ ಮರಿಯನ್ನ ತಂದು ಸಾಕಲು ಸಾಧ್ಯ ಇಲ್ಲ. ಅದೇ ರೀತಿ ಯುದ್ಧ ಭೂಮಿಯಲ್ಲಿ ನಮ್ಮೆದುರಿಗೆ ಇರುವ ವ್ಯಕ್ತಿ ಬಾಲಕನೆಂದು ಸುಮ್ಮನಿರಲು ಸಾಧ್ಯವಿಲ್ಲ, ಏಕೆಂದರೆ ಯುದ್ಧ ಭೂಮಿಯ ಮೂಲಗುಣವೇ ಯುದ್ಧ ಮಾಡುವುದು. ನಾವೇನಾದರೂ ಸುಮ್ಮನಿದ್ದರೆ ಆ ಬಾಲಕನೇ ನಮ್ಮನ್ನ ಹೊಡೆದು ಹುರುಳಿಸ್ತಾನೆ. ಈ ರೀತಿಯಾಗಿ ಈ ಶತಕ ಪದ್ಯದಲ್ಲಿ ವ್ಯಕ್ತಿಗಳ ಮತ್ತು ಜೀವಿಗಳ ಮೂಲ ಸ್ವಭಾವವನ್ನು ಮನೋಜ್ಞವಾಗಿ ಬಿಂಬಿಸಿದ್ದಾರೆ. ಇನ್ನು ಮುಂದಿನ ಖಂಡಿಕೆಯಲ್ಲಿ ದೇಹದ ಬಲಕ್ಕಿಂತ ಬುದ್ಧಿಯ ಬಲ ದೊಡ್ಡದು. ಕೆಲವೊಮ್ಮೆ ದೊಡ್ಡ ವಸ್ತುಗಳಿಂದ ಸಾಧ್ಯವಾಗದ ಕೆಲಸ ಚಿಕ್ಕ ಚಿಕ್ಕ ವಸ್ತುಗಳಿಂದ ಸಾಧ್ಯವಾಗುತ್ತದೆ ಎಂದು ಈ ಉದಾಹರಣೆ ಮೂಲಕ ತಿಳಿಸಿಕೊಟ್ಟಿದ್ದಾರೆ.
ಕಲ್ಲು ಬಂಡೆಗಳನ್ನು ಆನೆಯಿಂದ ತುಳಿದರೆ ಅದು ಸೀಳೋದಿಲ್ಲ, ಆದರೆ ಚಿಕ್ಕ ಚಿಕ್ಕ ಉಳಿಗಳಿಂದ ಬಂಡೆಯನ್ನು ಸೀಳಬಹುದು. ಉಪಾಯ ಬಲ್ಲವನು ಒಬ್ಬ ಕೋಟಿ ಜನರಿಗೆ ಸಮಾನವಾಗ್ತಾನೆ. ಹಾಗೆಯೇ ದೊಡ್ಡ ದೊಡ್ಡ ಮರದಿಂದ ಭಾರವಾದ ವಸ್ತುಗಳನ್ನು ಮೇಲೆತ್ತಲು ಸಾಧ್ಯವಿಲ್ಲ, ಆದರೆ ಸಣ್ಣದೊಂದು ಮರದ ಮೀಟುಗೋಲ್ನಿಂದ ಬಹಳಷ್ಟು ಭಾರವಾದ ವಸ್ತುಗಳನ್ನು ನಾವು ಚಲಿಸುವಂತೆ ಮಾಡಬಹುದು. ಆದ್ದರಿಂದ ದೇಹದ ಗಾತ್ರಕ್ಕಿಂತ ಯುಕ್ತಿ ಮತ್ತು ಶಕ್ತಿಗೆ ಪ್ರಾಮುಖ್ಯತೆಯನ್ನು ಈ ಶತಕದಲ್ಲಿ ನೀಡಿದ್ದಾರೆ. ಇನ್ನು ಮುಂದಿನ ಶತಕ ಪದ್ಯದಲ್ಲಿ ಪ್ರತಿಯೊಂದು ಕೆಲಸಕ್ಕೂ ಅದರ ಅರ್ಹತೆ, ಸಾಮರ್ಥ್ಯ ಮುಖ್ಯ ಎಂಬುದಕ್ಕೆ ಈ ಉದಾಹರಣೆಗಳನ್ನ ನೀಡ್ತಾ ತಿಳಿಸ್ಕೊಟ್ಟಿದ್ದಾರೆ. ಕೊಲ್ಲಲು ಅಥವಾ ಇರಿಯಲು ತಿಳಿದಿದ್ದರೆ ಅವನು ವೀರನಾಗಬೇಕು. ಹಲವು ಚಮತ್ಕಾರಗಳು ತಿಳಿದಿದ್ದರೆ ಅವನು ಮಂತ್ರಿಯಾಗಬೇಕು. ಯಾರು ಏನೇ ಅಂದರೂ ಕೋಪಿಸಿಕೊಳ್ಳದೆ ತಾಳ್ಮೆಯನ್ನು ಹೊಂದಿರತಕ್ಕಂತಹ ವ್ಯಕ್ತಿ ರಾಜನಾಗಬೇಕು. ಅರಿಷಡ್ವರ್ಗಗಳನ್ನು ಗೆಲ್ಲುವ ಶಕ್ತಿ ಇದ್ದರೆ ಅವನು ಯೋಗಿ ಆಗಬೇಕು. ನಾವು ಯಾವುದರಲ್ಲಿ ಪ್ರಾವೀಣ್ಯತೆಯನ್ನು ಪಡ್ಕೊಂಡಿರ್ತೀವೋ ಅಂತಹ ಕೆಲಸಗಳನ್ನು ಮಾಡಬೇಕು ಅಂತ ಈ ಶತಕ ನಮಗೆ ತಿಳಿಸ್ಕೊಡುತ್ತೆ. ಮುಂದಿನ ಶತಕದಲ್ಲಿ ಪರಿಶುದ್ಧತೆಯ ಮಹತ್ವವನ್ನು ಬಹಳ ಚಂದವಾಗಿ ಕಟ್ಕೊಟ್ಟಿದ್ದಾರೆ. ಹೊಟ್ಟೆಯಲ್ಲಿ ದ್ವೇಷ, ಅಸೂಯೆ ಎಂಬ ಕೆಸರನ್ನು ತುಂಬಿಕೊಂಡು ಮೈಯನ್ನು ತೊಳೆದುಕೊಂಡ ಮಾತ್ರಕ್ಕೆ ನಾವು ಪರಿಶುದ್ಧರಾಗೋದಿಲ್ಲ. ಕಾಗೆಗಳು ಎಷ್ಟು ಬಾರಿ ಮೈ ತೊಳೆದುಕೊಂಡ್ರೂ ಅವು ಬಿಳಿಯಾಗಲ್ಲ. ಬೇವಿನ ಹಣ್ಣನ್ನು ಬೆಲ್ಲದ ಪಾಕದಲ್ಲಿ ಅದ್ದಿದರೆ ಅದರ ಕಹಿ ಹೋಗೋದಿಲ್ಲ. ಆದ್ದರಿಂದ ಮನುಷ್ಯನಿಗೆ ದೇಹದ ಶುದ್ಧತೆಗಿಂತ ಅಂತರಂಗದ ಪರಿಶುದ್ಧತೆ ಬಹಳ ಮುಖ್ಯ ಎಂದು ತಿಳಿಸ್ಕೊಟ್ಟಿದ್ದಾರೆ. ನಿರ್ಮಲವಾದಂತಹ ಮನಸ್ಸೇ ಪರಿಶುದ್ಧ ಎಂಬಂತಹ ಭಾವ ಈ ಶತಕದಲ್ಲಿ. ಒಟ್ಟಾರೆಯಾಗಿ ಪುಲಿಗೆರೆ ಸೋಮನಾಥರವರು ವ್ಯಕ್ತಿಗೆ ಜೀವನದ ಆದರ್ಶದ ಪಥಗಳನ್ನು ಈ ಶತಕಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಇದೇ ರೀತಿಯ ದ್ವಿತೀಯ PUC ಪಠ್ಯಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದ ಗಂಟೆ ಗುರುತನ್ನು ಒತ್ತಿ. ಸಿಗೋಣ ಮತ್ತೆ, ನಮಸ್ಕಾರ.